Use headphone for better experience.
ಕಿತ್ತದಾರುಕ ಬಂದು ಶಿವನನು ಭಕ್ತಿಯನ್ನು ಪೂಜಿಸುತ್ತ ಚಕ್ರವ ಮತ್ತೆ ಕಾಣದೆ ಕೇಳ್ದ ಸತಿಯೊಳು ವ್ಯಗ್ರನಾಗಿ. ಏ ಏ
ನದಿಯಲ್ಲಿ ಸ್ನಾನವನ್ನು ವಿರಚಿಸಿ ಪೂಜಾ ಮಂದಿರವನ್ನು ಪ್ರವೇಶ ಮಾಡಿದೆ ಎಂದಾದರೆ ನಿತ್ಯವೂ ನಾನಾರಾಧಿಸುತ್ತಿರುವಂತಹ ವರಸುದರ್ಶನ ಕಾಣಿಸ್ತಾ ಇದೆ.
ಹ್ಮ್
ಎಲ್ಲಿ ಹೋಗಿರಬಹುದು, ಏನಾಗಿರಬಹುದು? ರಂಭಾಮಣಿ, ರಂಭ,
ಸ್ವಾಮಿ, ಬಂದೆ ಸ್ವಾಮಿ.
ಅರೆ ಹೀಗೆ.
ಬಂದಿರಾ ಸ್ವಾಮಿ?
ಹ್ಮ್
ಊಟ ಸಿದ್ಧಪಡಿಸಿಟ್ಟಿದ್ದೇನೆ, ಬನ್ನಿ ಊಟ ಮಾಡಿ.
ಊಟದ ಸಮಯವೇನೇ ಇದು? ನದಿಯಲ್ಲಿ ಸ್ನಾನವನ್ನ ಮುಗಿಸಿ ಬಂದವನು ನಾನು.
ಹೌದು
ನೇರವಾಗಿ ಪೂಜಾ ಮಂದಿರವನ್ನು ಮಾಡಿದೆ ಎಂದಾದರೆ ನಿತ್ಯವೂ ನಾನಾರಾಧಿಸುತ್ತಿರುವಂತಹ ವರಸುದರ್ಶನ ಕಾಣಿಸ್ತಾ ಇಲ್ಲ.
ಹೌದು
ಎಲ್ಲಿ ಹೋಯಿತು, ಏನಾಯಿತು ಹೇಳು.
ರಮಣ ನಿರ್ಣಯ ಆಜ್ಞೆಯಾದದಿ ರಮಣಿ ಭಾಗೀರಥಿಯೋಳಿತೆನೋ. ಆ ಆ ರಮಣ ನಿರ್ಣಯ ಆಜ್ಞೆಯಾದದಿ ರಮಣಿ ಭಾಗೀರಥಿಯೋಳಿತೆನೋ ಚಕ್ರವರಮಣಿ ಭಾಗೀರಥಿಯೋ ಇತ್ತೆನೋ. ಭ್ರಮೆಯಿದೇನೈ ಎನ್ನ ಕೇಳಿರಿ, ಭ್ರಮೆಯಿದೇನೈ ಎನ್ನ ಕೇಳಿ ಅಮಮ ಚಿಲುಗು ಅಮಮ ಚಿಲುಗು ರಮಣ.
ಸ್ವಾಮಿ,
ಯಾಕೆ ನಡುಕ, ಯಾಕೆ ಸ್ವರ ಗದ್ದಿತವಾಯದೆ?
ಹೌದು ಸ್ವಾಮಿ, ನಿಮ್ಮ ನಿಮ್ಮ ಸಮೀಪಕ್ಕೆ ಬರುವುದಕ್ಕೆ ನನಗೆ ಸಾಧ್ಯ ಆಗ್ತಾ ಇಲ್ಲ.
ಯಾಕೆ?
ಮೈ ಕೈ ನಡುಗುತ್ತಾ ಇದೆ ಸ್ವಾಮಿ.
ಕಾರಣವೇನು?
ಮಾತಾಡುವುದಕ್ಕೆ ನಾಲಿಗೆಯಲ್ಲಿ ಶಬ್ದ ಉಚ್ಚಾರಣೆಯೇ ಆಗುವುದಿಲ್ಲ, ಭಯ ಆಗ್ತಾ ಇದೆ.
ಹೆದರಬೇಡ, ಏನು ನಡೆಯಿತು ಹೇಳು.
ಅಲ್ಲ, ಪೂಜೆಯ ಗೃಹದಲ್ಲಿ ಚಕ್ರ ಇಲ್ಲ ಅಂತ ಹೇಳ್ತೀರಲ್ಲ, ಹಾಗೆ ಹೆದರಿಕೊಂಡೆ ಸ್ವಾಮಿ ನಾನು.
ವಸ್ತುನಿಷ್ಠವಾದಂತಹ ಸತ್ಯವನ್ನೇ ನಿನ್ನಲ್ಲಿ ಪ್ರಶ್ನಿಸ್ತಾ ಇದ್ದೀನಿ.
ಹೇಳುವುದು ಸತ್ಯ ತಾವು, ಆದ್ರೆ ನಿಮ್ಮಲ್ಲಿ ನಾನೊಂದು ಮಾತನ್ನು
ಹ್ಮ್ ಏನೇ ಅದು?
ನನ್ನಲ್ಲಿ ಹೇಳಿ, ತಾವು ನದಿಗೆ ಸ್ನಾನಕ್ಕೆ ಅಂತ ಹೋದವರಲ್ವೇ?
ಹ್ಮ್ ಸತ್ಯ.
ಹೋಗುವಾಗ ದಾರಿಯಲ್ಲಿ ಯಾರಾದ್ರೂ ತಮಗೆ ಮಾತಾಡುವುದಕ್ಕೆ ಕಾಣುವುದಕ್ಕೆ ಸಿಕ್ಕಿದ್ರೆ?
ಹ್ಮ್ ಒಬ್ಬಳಾಕೆ ಸಿಕ್ಕಿದ ಹಣ್ಣು ಹಣ್ಣು ಮುದುಕಿ ಹೊಟ್ಟೆಗೆ ಹಿಟ್ಟಿಲ್ಲದೆ ಅದೆಷ್ಟೋ ದಿವಸಗಳಾಯಿತು ಬಂದ ಎಂಬುದಾಗಿ ಅಂಗಲಾಚಿದಳು.
ಹೌದೇ?
ಹೋಗು ನನ್ನ ಅರಮನೆಗೆ, ಎನ್ನರಸಿಯಾದಂತಹ ರಂಭಾಮಣಿ ಇದ್ದಾಳೆ ಎಂಬುದಾಗಿ ಕಳುಹಿಸಿಕೊಟ್ಟಿದ್ದೇನೆ. ಬಂದಳೆ, ಊಟ ಮಾಡಿದ್ಲ, ಹೋದಳ, ಮಲಗಿದ್ದಳು.
ಸ್ವಾಮಿ, ನಿಮಗೆ ಕಾಣುವುದಕ್ಕೆ ಸಿಕ್ಕಿದ್ದು ಮುದುಕಿ.
ಹಣ್ಣು ಹಣ್ಣು ಮುದುಕಿ ಇನ್ನೆರಡು ದಿವಸ ಮೂರು.
ಸ್ವಾಮಿ, ಇಲ್ಲ ಸ್ವಾಮಿ, ಇಲ್ಲಿಗೆ ಮುದುಕಿಯರು ಯಾರು ಬರ್ಲಿಲ್ಲ.
ಮತ್ತೆ
ನವತರುಣಿ ಯೌವನತಿ ಹುಡುಗಿಯೊಬ್ಬಳು ಭಾಗೀರಥಿ ಎನ್ನುವಂತ ಹೆಸರನ್ನಿರಿಸಿಕೊಂಡು ನನ್ನ ಅಂತಃಪುರಕ್ಕೆ ಬಂದಳು ಸ್ವಾಮಿ.
ನವತರುಣಿ ಭಾಗೀರಥಿ ಇಲ್ಲಿಗೆ ಆಗಮಿಸಿದಳು.
ಅವಳು ಹೇಳಿದ್ಲು, ಅವಳಾಗಿ ಬಂದದಲ್ಲಂತೆ, ನೀವೇ ಕಳುಹಿಸಿಕೊಟ್ಟದ್ದು ಅಂತ ಹೇಳಿದ್ಲು ಸ್ವಾಮಿ.
ಏನು ಮತ್ತೆ ನಾನು ಕಳುಹಿಸಿಕೊಟ್ಟದ್ದು ಅಂದ್ರೆ
ಹೌದು. ಏನಂತೆ ಅಂತ ಕೇಳಿದಾಗ, ಅರಮನೆಯಲ್ಲಿ ಪೂಜಿಸುವಂತಹ ಚಕ್ರವನ್ನು ಮಹಾರಾಜರಿಗೆ ನದಿ ಸಮೀಪದಲ್ಲಿ ಪೂಜೆ ಮಾಡ್ಬೇಕಂತೆ, ನನ್ನಲ್ಲಿ ಕೊಟ್ಟು ಕಳುಹಿಸ್ಬೇಕಂತೆ ಅಂತ ಹೇಳಿಕೊಂಡು ಸ್ವಾಮಿ.
ಹ್ಮ್ ಹ್ಮ್ ನೀನೇನು ಮಾಡಿದೆ?
ಕೊಡ್ಲಿಲ್ಲ ಸ್ವಾಮಿ, ಕೊಡ್ಲಿಲ್ಲ.
ಕೊಡುವುದಕ್ಕೆ ಇರುವುದು ಅಲ್ಲವಲ್ಲ.
ಆ ಸಂದರ್ಭದಲ್ಲಿ ಹೆದರಿಸಿದೆ, ಗದರಿಸಿದೆ ಸ್ವಾಮಿ. ಅದೇ ಸಂದರ್ಭ ಅವಳೇ ನಿಮ್ಮಲ್ಲಿ ಕರೆದು ಹೇಳಿದ್ಲಲ್ಲ, ಮಹಾರಾಣಿಯವರು ಇಲ್ಲಿ ನಾನು ಕೇಳಿದ್ದನ್ನು ಕೊಡುವುದಿಲ್ಲ ಅಂತ ಹೇಳಿದ್ಲಲ್ಲ ಸ್ವಾಮಿ.
ಅಂದ್ರೆ
ಆಗ ನೀವೇನು ಮಾಡಿದ್ರಿ? ರಂಭಾ, ನಾನು ಹೇಳಿದ್ದು ಹೌದು, ಕೇಳಿದ್ದನ್ನು ಕೊಡು ಅಂತ ಹೇಳಿದ್ರಲ್ಲ, ನಿಮ್ಮ ಮಾತನ್ನು ನಂಬಿಬಿಟ್ಟೆ, ನಾನು ಕೊಟ್ಟು ಕೆಟ್ಟು ಹೋದೆ ಸ್ವಾಮಿ.
ಕುಟಿಲ ಕುತ್ಸಿತ ದುರ್ಭಾಗ್ಯೇ, ವಿವೇಕ ಶೂನ್ಯಳೇ, ಯಾರೋ ಒಬ್ಬಳಾಕೆ ಒಂದು ಸಟೆಯನ್ನಾಡಿದಳು ಎನ್ನುವುದನ್ನೇ ದಿಟವೆಂಬುದಾಗಿ ಭ್ರಮಿಸಿಕೊಂಡು ವರಸುದರ್ಶನವನ್ನು ಆಕೆಯ ಕೈಗಿತ್ತಯಲ್ಲ. ನೀನು ಕೊಟ್ಟುದು ವರಸುದರ್ಶನವನ್ನಲ್ಲ, ನೀನು ಕೊಟ್ಟದು ಸುದರ್ಶನವಲ್ಲ, ನಿನ್ನ ಮಂಗಳ ಸೂತ್ರವನ್ನ ಕಿತ್ತು ಕೊಟ್ಟೆ.
ಸಲ್ಲದರೆ ಮನ್ನಿಪುದು ಸಲ್ಲಜನೆ ಮನ್ನಿಪುದು ಇಲ್ಲ ಬಲ್ಲ ಪಡಿಸುವಿರೇ ಮನ್ನಿಪುದು ಇಲ್ಲ ಪಡಿಸುವಿರೇ ಕೇಳುವಿರಿ, ಪಡಿಸುವಿರೇ ಕೇಳುವಿರಿ. ಅನ್ನಪಾನವ ಕೇಳಲಿಲ್ಲವೋ, ಅನ್ನಪಾನವ ಕೇಳಲಿಲ್ಲವೋ ಎಲ್ಲೊಡವಳು, ಅನ್ನಪಾನವ ಕೇಳಲಿಲ್ಲವು ಎಲ್ಲೊಡವಳು ಸಲ್ಲುತ್ತ ಮನ್ನಿಸುವ ಮನ್ನಿಸುವ.
ಸ್ವಾಮಿ, ನಾನು ತಪ್ಪು ಮಾಡಿಬಿಟ್ಟೆ ಸ್ವಾಮಿ, ನನ್ನನ್ನು ಕ್ಷಮಿಸಿ ಕ್ಷಮಿಸಿ ಸ್ವಾಮಿ.
ಏನು? ಹ್ಮ್ ಹ್ಮ್ ಹ್ಮ್
ಎಂದಾದ್ರೂ ಉಂಟೆ ನಿಮ್ಮ ಕೆಡುಕನ್ನು ಬಯಸುವವಳು ಈ ರಂಭಾ ಅಂತ ಆಲೋಚನೆ ಮಾಡಿಕೊಂಡಿದ್ದೀರಾ?
ಮತ್ತೆ ಯಾಕೆ ಹೀಗಾಯಿತು?
ಪತಿಯೇ ಪರದೇವ, ಪತಿ ವಾಕ್ಯವೇ ವೇದವಾಕ್ಯ, ಪತಿವೇ ಪರಮಧರ್ಮ ಎಂಬುದಾಗಿ ನಿಮ್ಮ ಸೇವೆಯನ್ನು ಮಾಡಿಕೊಂಡು ಬಂದವಳು ನಾನಲ್ವೇ ಸ್ವಾಮಿ?
ಹ್ಮ್ ಹ್ಮ್
ನನ್ನ ಮಾಂಗಲ್ಯಕ್ಕೆ ಯಾವತ್ತು ತೊಡಕುಂಟು ಮಾಡುವವಳು ನಾನಲ್ಲ ಸ್ವಾಮಿ. ಬಂದಂತಹ ತರುಣಿ ನನ್ನಲ್ಲಿ ಅನ್ನ ಪಾನವನ್ನು ಕೇಳಲಿಲ್ಲ, ಬದಲಾಗಿ ಅವಳು ಕೇಳಿದ್ದು ಚಕ್ರವನ್ನು ನಾನು ನಂಬಿ ಕೊಟ್ಟು ಬಿಟ್ಟೆ ಸ್ವಾಮಿ. ಆದ್ರೆ ನಾನು ಮಾಡಿದ್ದು ಅನ್ಯಾಯ ಎಂಬುದು ನನಗೆ ಗೊತ್ತಾಗ್ತಾ ಇದೆ. ಅದಕ್ಕಾಗಿ ಪ್ರಾಯಶ್ಚಿತ್ತ ನೀವು ಮಾಡಲೇಬೇಕು. ಹಿಡಿದಂತಹ ಖಡ್ಗದಿಂದ ನನ್ನ ತಲೆಯನ್ನು ಕಡಿದು ಕೊಂದು ಬಿಡಿ ಸ್ವಾಮಿ, ಸಾಯ್ತೇನೆ ಸಾಯ್ತೇನೆ.
ತರುಣಿಯಳುತ್ತೀ ತೆರದಿ ನುಡಿಯಲು, ತರುಣಿಯಳುತ್ತೀ ತೆರದಿ ನುಡಿಯಲು, ಕರುಣದೋಳು ಮನ್ನಿಸುತ್ತ, ಕರುಣದೊಳು ಮನ್ನಿಸುತ್ತ, ಬಾಷ್ಪವ ಸೆರಗಿನಿಲ್ಲದಲ್ಲಿ ಹಾರೈಸುತ್ತ, ಬಾಷ್ಪವ ಸೆರಗಿನಿಲ್ಲದಲ್ಲಿ ಮರೆಸುತ್ತ, ಬಿಗಿದಪ್ಪಿದ ಬರದೊಳದಿರಲಿ ತರುಣಿಯಳುತ್ತೀ ತೆರದಿ ನುಡಿಯಲು, ಕರುಣದೊಳು ಮನ್ನಿಸುತ್ತಾಯ. ಆ ಆ ಆ.
ನೋವಾಯಿತೇ ಚಿನ್ನ, ಮನಕ್ಕೆ ಘಾಸಿಯಾಯಿತೇ ಮುದ್ದು, ಕ್ಷಮಿಸಿ ಬಿಡು ನನ್ನ. ಯೋಚಿಸಿ ನೋಡು ರಂಭ, ಮದುವೆಯಾದ ಆರಭ್ಯದಿಂದ ಇಂದಿನವರೆಗೆ ನಿನಗೊಂದು ಏಟು ಹೊಡೆಯುವುದು ಬಿಡು, ಒಂದು ಕಟುನುಡಿಯನ್ನಾಡಿದ ಒಂದು ಕಾಲ ಆಗಿದ್ದರೆ ಇಂದು ಯಾಕೆ ಕೋಪವನ್ನು, ಕೋಪದ ಕೈಗೆ ಬುದ್ಧಿಯನ್ನು ಯಾಕೆ ಮಾರಿಕೊಂಡೆ?
ಏನು ಸ್ವಾಮಿ? ಹಾ ಇಲ್ಲ ಸ್ವಾಮಿ.
ಅರ್ಥೈಸಿಕೊಳ್ಳಲೇಬೇಕು ನೀನು. ಒಂದು ಕಾಲದಲ್ಲಿ ಏನೂ ಇಲ್ಲದೆ, ಗತಿಗೋತ್ರವಿಲ್ಲದೆ ಅನಾಥನಾಗಿದ್ದಂತಹ ಗುರುಗಳಾದಂತಹ ಶುಕ್ರಾಚಾರ್ಯರ ಉಪದೇಶ, ಆದುದರಿಂದಲೇ ಸಾಧನೆ, ಸಾಸಿರ ಸಾಸಿರ ವರುಷಗಳ ತನಕ ತಪಸ್ಸನ್ನಾಚರಿಸಿದಂತಹ ಋಷಿಮುನಿಗಳಿಗೂ ಒಲಿಯದಂತಹ ನಮ್ಮನನ್ನು ಕಠಿಣ ತರದ ತಪಸ್ಸಿನಿಂದ ಒಲಿಸಿಕೊಂಡವನು ನಾನು ರಂಭ.
ನಿಜ ಸ್ವಾಮಿ.
ಭಕ್ತಿಗೊಲಿದಂತಹ ವಿಧಾತರಿಂದ, ಸುರನರ ಕಿನ್ನರ ಕಿಂಪುರುಷವರೆಗೆ ಸಿದ್ಧದಾತ್ಯ ಗರುಡ ಗಂಧರ್ವರಿಂದ ನನ್ನ ಪಾಲಿಗೆ ಮರಣವೇ ಭರಪೂರ್ಣವು ಎನ್ನುವಂತಹ ಪೇತ್ಯವಾದಂತಹ ವರವನ್ನು ನಾನು ಸಂಪಾದಿಸಿಕೊಂಡೆ.
ಸತ್ಯ ಸ್ವಾಮಿ.
ಆ ಕಾಲದಲ್ಲಿ ತಥಾಸ್ತು ಅಂತ ಬೊಮ್ಮ ಅವನಲ್ಲೇ ಮರು ಪ್ರಶ್ನೆಯನ್ನೆಕ್ಕಿದೆ. ಹಾಗಿದ್ದರೆ ನಾನು ಅಮರನೇ? ಎಚ್ಚರಿಕೆಯ ಕರೆಗಂಟೆಯೊಂದನ್ನು ನೀಡಿದರು. ಜಾತಸ್ಯ ಮರಣಂ ಧ್ರುವಂ, ಹುಟ್ಟಿದಂತಹ ಜೀವಿ ಮರಣವನ್ನು ಕಾಣಲೇಬೇಕಾಗುತ್ತದೆ. ನಿನಗೆ ಮರಣ ಬರುವುದಿದ್ದರೆ ಮುಂದೊಂದು ದಿನ ಸಂಗ್ರಾಮ ಕ್ಷೇತ್ರದಲ್ಲಿ ವಿಶಿಷ್ಟವೂ ವಿಶೇಷವೂ ಆದಂತಹ ಶಕ್ತ್ಯಾಯುಧವೊಂದು ನಿನ್ನ ಕೈಗೆ ಪ್ರಾಪ್ತಿಯಾಗುವುದಕ್ಕೆ ಮಗನೇ. ಅದನ್ನು ಅನವರತವೂ ನೀನು ತ್ರಿಸಂಧ್ಯೆಗಳಲ್ಲಿ ಭಜಿಸುತ್ತಾ ಬಂದೆ ಎಂದಾದರೆ ನಿನ್ನ ಆತ್ಮವರ್ಚಸ್ಸು ದೇಹವರ್ಚಸ್ಸು ವೃದ್ಧಿಸುವುದು ಕಂದ ಎಂಬುದಾಗಿ. ಸುರರ ಪಕ್ಷಪಾತಿಯಾಗಿ ಬಂದಂತಹ ಹರಿ ಅವನ ಜೊತೆಯಲ್ಲಿ ಖಡ್ಗ ಖಡ್ಗೆಯಾದಂತಹ ವರವನ್ನು ಕೊಟ್ಟೆ. ಅವನ ಕರದಾಯುಧ ಸುದರ್ಶನ ಸೆಳೆದುಕೊಂಡವನು ನಾನು. ಮತ್ತೆ ಯೋಚಿಸಿದೆ, ಅದನ್ನು ಭರಿಸುವುದಕ್ಕಿರುವುದಲ್ಲ, ಪೂಜಾ ಮಂದಿರದಲ್ಲಿರಿಸಿ ಭರಿಸುವುದಕ್ಕಿರುವುದು ಎಂಬುದಾಗಿ.
ಓಹೋ.
ನಿತ್ಯವೂ ನಾನು ಅದನ್ನು ಆರಾಧನೆ ಮಾಡುತ್ತಿರುವಂತಹ ಹೊತ್ತಿನಲ್ಲಿ ಆ ಸುದರ್ಶನ.